ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆಯ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು ಬಂದು ಆಡು ಭಾಷೆಯಲ್ಲಿ ಬಿಚ್ಚಾಲೆ ಅಂತ ಆಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರ ಎಲ್ಲಾರು? ಮಂತ್ರಾಲಯದ ಹಳೆಯ ಹೆಸರು ಮಾಂಚಾಲಯ, ಇವಾಗಿನ ಹೆಸರು ಬಂದು Mantralaya ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರ ತಾಯಿ ಚ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಬರೆದಿದಂತಹ ಮಹಾನುಭಾವರೇ ಅಪ್ಪಣ್ಣಾಚಾರವರು. ಅಪ್ಪಣ್ಣಾಚಾರವರು ಹುಟ್ಟಿದಂತಹ ಊರಿದು. ಅಪ್ಪಣ್ಣಾಚಾರವರು ಬಂದು ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅಪ್ಪಣ್ಣಾಚಾರವರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಅವರು ಬೃಂದಾವನ ಪ್ರವೇಶ ಹಾಕಿನ ಮುಂಚೆ ಹದಿಮೂರು ವರ್ಷ ಕಾಲ rayaru ಈ ಕ್ಷೇತ್ರದಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತದನ ಎಲ್ಲರಿಗೂ? ಇದೇ ಕಟ್ಟೆ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ rayaru ಇಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. rayaru ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು, place of meditation place. Raghavendra ಸ್ವಾಮಿಗಳವರು ಅಪರ್ಣಾಚಾರ್ಯವರ ಜೊತೆಗೆ ಇಲ್ಲಿ ಹದಿಮೂರು ವರ್ಷ ಇರೋ ಕಾಲದಲ್ಲಿ ಅವರಿಗೆ ಪ್ರತಿನಿತ್ಯ ಅವರು ಇಲ್ಲಿ ಊಟ ಮಾಡುವ ಸಮಯದಲ್ಲಿ ಅವರಿಗೆ ಕಡಲೆ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರುತ್ತೆ. ಮಸ್ತಿ ಕಡುಬು ಅಂದ್ರೆ ನೀವು ಹಬ್ಬದಲ್ಲಿ ಊರಣದ ಕಡುಬು ಅಂತ ಮಾಡ್ತೀರಿ, ಅದು ರಾಯರಿಗೆ ತುಂಬಾ ಇಷ್ಟ. ಅಪರ್ಣಾಚಾರ್ಯವರು ಪ್ರತಿ ದಿವಸನೂ ರಾಯರಿಗೆ ಮಾಡಿಕೊಡ್ತಾ ಇದ್ರು. ಅವರು ಕೈಯಿಂತಾನೆ ಕೂತು ಅವರು ರುಬ್ಬಿದಂತಹ ವರಳ ಕಲ್ಲು ಇವಾಗೂ ಇದೆ. ಅಲ್ಲಿ ಮೇಲ್ಗಡೆ ಬರುತ್ತೆ ರಾಯರಿಗೆ ಬಳಸ್ತಿರುವಂತಹ ವರಳ ಕಲ್ಲು ಅಂತ ಎಲ್ಲ ಹೋಗ್ತಾ ನೋಡ್ಕೊಂಡು ಹೋಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಈ ಕ್ಷೇತ್ರದಲ್ಲಿ ಇರಬೇಕಾದ್ರೆ ಅವರಿಗೆ ಕನಸಲ್ಲಿ ಸರಸ್ವತಿ ದೇವಿ ಬಂದು ಸ್ವಪ್ನ ಆಗ್ತದೆ, ನೀನು ಮಂತ್ರಾಲಯಕ್ಕೆ ಹೋಗಿ ಮಂಚಾಲಮ್ಮ ಸನ್ನಿಧಿ ಪಕ್ಕದಲ್ಲಿ ನೀನು ಬೃಂದಾವನ ಪ್ರವೇಶವಾಗಬೇಕು ಅಂತ ಅಪ್ಪಣೆ ಆದಾಗ ಈ ಮಾತನ್ನ ಅಪರ್ಣಾಚಾರ್ಯಗೆ ಹೇಳಿದ್ರೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅಪರ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ ಮೇಲೆ ಹೇಗೋ ಒಂದು ಮಾಡಿ ರಾಯರ ಬೃಂದಾವನ ಅಡ್ಡಿ ಆಗ್ಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಸರಲ್ಲಿ ನೋಡಿರ್ಬೋದು. ಅವರಿಗೆ ಬಿಚ್ಚಾಲಿ ಅಂತ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ನದಿ ಅಡ್ಡಿ ಬಂದಾಗ ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಮಂತ್ರ ಹೇಳಿ ನದಿಯಲ್ಲಿ ಕಾಲಿಟ್ರೆ ಎಂತ ಈ ಭಯಂಕರ ಹರಿಯೋ ನದಿನೇ ಅಪರ್ಣಾಚಾರ್ಯಗೆ Mantralaya ತನಕ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ನದಿನೇ. ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಆ ಬೃಂದಾವನ ನೋಡಿದ ತಕ್ಷಣ ಅಪರ್ಣಾಚಾರ್ಯ ಅವರಿಗೆ ಬಾಯಲ್ಲಿ ಹೇಳೋ ಮಂತ್ರ ನಿಲ್ಲಿಸಿ ಅವರು ಜೋರು ಅಳ್ಕೊಂತ ಕಿರುಚ್ಕೊಂತ ಅವರಿಗೆ ತಟ್ಕೊಳ್ಳಾರ್ದ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದು ತಕ್ಷಣನೇ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂದನೇ ರಾಘವೇಂದ್ರ ಸ್ವಾಮಿಗಳವರು ಅಪರ್ಣಾಚಾರ್ಯ ಅವರಿಗೆ ಹೇಳ್ತಾರೆ, ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ, ನೀನು ಇಷ್ಟೊತ್ತು ನನ್ನ ಹೆಸರ ಮೇಲೆ ಮಂತ್ರ ಮಾಡಿಕೊಂಡು ನನ್ನಕ್ಕೋಸ್ಕರವಾಗಿ ನೀನು ಇಲ್ಲಿ ತನಕ ಬಂದಿದೆಯಲ್ಲ, ನೀನು ಬರುವುದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ ಅಂತ ಹೇಳ್ತಾರೆ. ನೀನು ಮಾಡಿದಂತಹ ಈ ಮಂತ್ರಕ್ಕೆ ಆ ಹಯಗ್ರೀವ ದೇವರೇ ಸಾಕ್ಷಿ ಇದ್ದಾರಂತ ಹೇಳ್ತಾರೆ. ನೀನು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ಅಷ್ಟು ದೂರದಿಂದ ಮಂತ್ರಾಲಯಕ್ಕೆ ಬರಬೇಡ, ನಾನು ನಿನ್ನ ಒಟ್ಟಿಗೆ ಇರಬೇಕಾದ್ರೆ ನಾನು ಜಪ ಮಾಡ್ತಿರುವಂತ ಕಟ್ಟಿ ಇದೆ ಅರ್ಲಿ ಮರದ ಕೆಳಗಡೆ ಬಿಚ್ಚಾಲಿಯಲ್ಲಿ, ಆ ಕಟ್ಟಿ ಮಧ್ಯದಲ್ಲಿ ನೀನು ಪ್ರಥಮ ಏಕ ಏಕ ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ನೀನು ಬೃಂದಾವನಲ್ಲಿ ಪ್ರತಿಷ್ಠಾಪನೆ ಮಾಡು, ಕಟ್ಟು, ನೀನು ಬರಬೇಡ, ನಾನೇ ಬಂದು ನಿಂಗೆ ದರ್ಶನ ಕೊಡ್ತೀನಿ ಅಂತ rayaru ಹೇಳಿದಾಗ ಅಪ್ಪಣ್ಣಾಚಾರ್ಯರು ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರು. rayaru ಬಂದ ಅಪ್ಪಣ್ಣಾಚಾರ್ಯವರಿಗೆ ಇಲ್ಲಿ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಬೃಂದಾವನ ಇದು. ಅಂದ್ರೆ rayaru ಜ್ಯೋತಿ ರೂಪದಲ್ಲಿ ಬಂದು ನಾನಿಲ್ಲಿ ಇದ್ದೇನೆ ಅಂತ ಸಾಕ್ಷಾತ್ ಅಪ್ಪಣ್ಣಾಚಾರ್ಯಗೆ ಇಲ್ಲಿ ದರ್ಶನ ಕೊಟ್ಟರು. ನೀವು ಬಂದಿದಂತಹ ಕ್ಷೇತ್ರ ಮಾಮೂಲಿ ಕ್ಷೇತ್ರ ಅಲ್ಲ, ಇದು ತುಂಬಾ ಜಾಗೃತವಾದ ಪವರ್ಫುಲ್ ಪ್ಲೇಸ್ ಅಂತ ಕರೀತಾವೆ. ಇದಕ್ಕೆ ಅಂದ್ರೆ ನೀವೇ ಚೆನ್ನಾಗಿ ಗಮನಿಸಿ ನೋಡಿ, ನೀವೆಲ್ಲಿ ನೋಡಿದ್ರು ಕೂಡ ನಿಮಗೆ ನಾಗಪ್ಪ ಶಿಲೆಗಳ ಜಗ್ಗಿ ಕಾಣಿಸುತ್ತೆ. ಇದೆಲ್ಲ ನಾಗಲೋಕ ಅಂತ ಕರೆಯೋದು. ಇಲ್ಲಿ ಯಾರಿಗೆಲ್ಲ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಸಂತಾನ, ನಾಗದೋಷ, ಕುಜದೋಷ ಪರವಾಗಿ ನಾವಿಲ್ಲಿ ನಲವತ್ತೆಂಟು ದಿವಸ ನಾಗಮಂಡಲ ಪೂಜಾ ಅಂತ ಮಾಡಲಾಗುತ್ತೆ. ಇಲ್ಲಿ ವಾರಕ್ಕೆ ಒಂದು ದಿವಸ ರಾಯರ ವಾರ ಬರುತ್ತಲ್ವಾ, ಗುರುವಾರ. ಇವತ್ತಿನ ದಿವಸ ಮಕ್ಕಳ ಆಯುಷ್ಯ, ಮಕ್ಕಳ ಆರೋಗ್ಯ, ಮಕ್ಕಳ ವಿದ್ಯಾ ಬುದ್ಧಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಸಂಸಾರದಲ್ಲಿ, ಕುಟುಂಬದ ಆಯುಷ್ಯ ಆರೋಗ್ಯ ಪರವಾಗಿ ರಾಯರ ಅಷ್ಟಾಕ್ಷರ ಹೋಮಗಳು ನಾವಿಲ್ಲಿ ಮಾಡ್ತೇವೆ. ಸುದರ್ಶನ ಹೋಮ, ನವಗ್ರಹ ಹೋಮ, ಧನ್ವಂತರಿ ಹೋಮಗಳಾಗತ್ತೆ. ನಮ್ಮ ಕುಟುಂಬದ ಪರವಾಗಿ ರಾಯರ ಕ್ಷೇತ್ರದಲ್ಲಿ ಒಂದು ಸೇವೆ ಮಾಡಿಸ್ಬೇಕಂತ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ನಿಮ್ಮ ಹೆಸರು, ನಿಮ್ಮ ಮಕ್ಕಳ ಹೆಸರ ಮೇಲೆ ಎಲ್ಲ ಕೊಟ್ಟು ಬರೆಸ್ಬೋದು, ರಸೀದಿ ಕೊಡ್ತಾರೆ. ಯಾರ್ದು ಊಟ ಆಗಿಲ್ಲ, ಮೇಲ್ಗಡೆ ಅನ್ನದಾನ ನಡೀತಾ ಇದೆ, ಎಲ್ಲ ಊಟ ಮಾಡ್ಕೊಂಡು ಹೋಗಿ. ಎಲ್ಲಕ್ಕಿಂತ ದೊಡ್ಡ ದಾನ ಅದು ಪುಣ್ಯದಾನನೇ ಅನ್ನದಾನ ಅಂತ ಕರೀತೇವೆ. ಇಲ್ಲಿ ನೀವು ನೂರ ಎಂಟು ರೂಪಾಯಿ ಕೊಟ್ರೆ ನಿಮ್ಮ ಕುಟುಂಬದ ಹೆಸರ ಮೇಲೆ ಒಂದು ದಿವಸ ರಾಯರಿಗೆ ಪಂಚಾಮೃತ ಅಭಿಷೇಕ ಆಗುತ್ತೆ. ಜನರಲ್ ಆಗಿ ಕೊಟ್ಟು ಬರೆಸ್ಬೋದು, ರಸೀದಿ ಕೊಡ್ತಾರೆ. ನಿಮ್ಮ ಕುಟುಂಬದಲ್ಲಿ ಯಾರಿಗಾನ ಆರೋಗ್ಯ ತೊಂದರೆ ಇತ್ತು ಅಂದ್ರೆ ಐದು ನೂರ ಎಂಟು ಕೊಟ್ರೆ ಒಂದು ಗುರುವಾರ ರಾಯರ ವಾರ ದಿವಸ ಅಷ್ಟೋತ್ತರ, ಈ ರಾಯರ ಸ್ತೋತ್ರವನ್ನು ನೂರ ಎಂಟು ಸಲ ಆರೋಗ್ಯಕ್ಕಂತ ಮಾಡಿಸ್ತೇವೆ, ಆರೋಗ್ಯಕ್ಕಂತ ಕೊಟ್ಟು ಬರೆಸ್ಬೋದು. ಅಂದ್ರೆ ಈ ಕ್ಷೇತ್ರದಲ್ಲಿ ನೀವು ಅನ್ನದಾನ ಮಾಡಿಸ್ಬೇಕು ಅಂದ್ರೆ ಬರೇ ಸಾವಿರದ ಎಂಟು ಅಥವಾ ಸಾವಿರದ ಐದ್ನೂರ ಎಂಟು ಒಂದು ತಿಂಗಳ ಅನ್ನದಾನ ಆಗುತ್ತೆ. ಎರಡು ಸಾವಿರದ ಎಂಟು ಅಥವಾ ಎರಡು ಸಾವಿರದ ಐದ್ನೂರ ಎಂಟು ಕೊಟ್ರೆ ಒಂದು ತಿಂಗಳ ಅನ್ನದಾನ ಆಗಿ ಮಕ್ಕಳ ವಿದ್ಯಾ ಬುದ್ಧಿ ಪರವಾಗಿ ಹನ್ನೆರಡು ಹೋಮಗಳಾಗತ್ತೆ. ಮಕ್ಕಳಕ್ಕೋಸ್ಕರ ಮಾಡುವಂತ ಸೇವೆ ಇದು. ಈ ಕ್ಷೇತ್ರದಲ್ಲಿ ನೀವು ಒಂದು ವರ್ಷ ಸಂಪೂರ್ಣ ಅನ್ನದಾನ ಮಾಡಿಸ್ಬೇಕು ಅಂದ್ರೆ ಬರೀ ಐದು ಸಾವಿರದ ಎಂಟು ಕೊಟ್ರೆ ಒಂದು ವರ್ಷ ಅನ್ನದಾನ ಆಗಿ, ಇದರಲ್ಲಿ ಯಾರಿಗೇನ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಕೋಸ್ಕರ ಅದಕ್ಕೆ ನಲವತ್ತೆಂಟು ದಿವಸ ಮಂಡಲ ಪೂಜಾ, ಒಂದು ರಾಯರ ಶೇಷ ವಸ್ತ್ರ ಸಹ ನಿಮಗೆ ಕೊಡ್ತಾರೆ. ಶಾಶ್ವತವಾಗಿ ಮಾಡಿಸ್ಬೇಕು ಅಂದ್ರೆ ಅದು ಪರ್ಸನಲ್ ಇತ್ತು ಅಂದ್ರೆ ಮಾಡಿಸ್ತೇವೆ. ಅದು ಬಂದು ಕೇವಲ ಹತ್ತು ಸಾವಿರದ ಎಂಟು ಶಾಶ್ವತ ಕೂಡ ಅನ್ನದಾನ ಮಾಡಿಸ್ಬೋದು. ಅನ್ನದಾನಕ್ಕೆ ಕ್ಯಾಶೇ ಕೊಡಬೇಕು ಅಂತಿಲ್ಲ, ಇಲ್ಲಿ ಆನ್ಲೈನ್ ಪ್ರಾಸೆಸ್ ಇದೆ. ನೀವು ಇಲ್ಲಿ ಫೋನ್ ಪೇ, ಜಿ ಪೇ ಮುಖಾಂತರ ಕೂಡ ಶ್ರೀ ಗುರುರಾಯರ ಸೇವೆ ಮಾಡ್ತಾರೆ, ಅಲ್ಲಿ ಕ್ಲಿಯರ್ ಆಗಿ ಅಲ್ಲಿ ಕೊಟ್ಟು ಬರೆಸ್ಬೋದು, ರಸೀದಿ ಕೊಡ್ತಾರೆ. ಎಲ್ಲ ಒಬ್ರೊಬ್ರು ಬಂದು ರಾಯರ ಪ್ರಸಾದ ಮಂತ್ರಾಕ್ಷಿ ಕೊಡ್ತಾರೆ, ತಗೊಳ್ಳಿ.
ಏಕಶಿಲಾ
ನಿಮಗೆ ಟೈಮ್ ಇತ್ತು ಅಂದ್ರೆ ಎಲ್ಲಾರು ಅನ್ನದಾನ ಸೇವಾ ಕಾಣಿಕೆ ಕೊಡಿ. ಎದಕ್ಕೆ ಕೊಡಬೇಕು ಅನ್ಕೊಂಡ್ರೆ ಆ ಬೇಡಿಕೆ ಸಮೇತನು ಹೇಳಿ ಬರ್ಕೊಂಡು ಮಾಡ್ತಾರೆ, ಎಲ್ಲ ಒಳ್ಳೇದಾಗುತ್ತೆ.
ಈ ಕಡೆ ಏಕಶಿಲಾ ಬೃಂದಾವನ ಹಿಂದೆ.